ಸಚಿವ ಎಂ ಬಿ ಪಾಟೀಲ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅಂದ್ರೆ ದೂರು ನೀಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ದಿನೇಶ್ ಕಲ್ಲಹಳ್ಳಿಯಿಂದ ಆಲ್ರೆಡಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎಂ ಬಿ ಪಾಟೀಲ್ ವಿರುದ್ಧ ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಸ್ವತಃ dinesh kallahalli ನೇರವಾಗಿ ರಾಜ್ಯಪಾಲರನ್ನ ಭೇಟಿ ಕೊಟ್ಟು ಮನವಿ ಅಥವಾ ದೂರು ಸಲ್ಲಿಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರಾಜ್ಯಪಾಲರಿಗೆ ದೂರು ನೀಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ dinesh kallahalli. ದಾಖಲೆ ಸಹಿತ governor ಗೆ ದೂರು ಕೊಟ್ಟಿದ್ದಾರೆ ದಿನೇಶ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧ ಮತ್ತೊಂದು ದೂರು. ಈ ಹಿಂದೆ ನಿಮ್ಗೆಲ್ಲ ಗೊತ್ತಿರಬಹುದು, ಎಂ ಬಿ ಪಾಟೀಲ್ ಅವರ ಹೆಸರು ತಳಕು ಹಾಕಿಕೊಂಡಿದ್ದು ಖರ್ಗೆ ಅವರ ಕುಟುಂಬಕ್ಕೆ ಸೈಟ್ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ ಅವರ ಮೇಲೆ ಒಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಕ್ಕಿತ್ತು. ಈಗ ಅದಾದ ಬಳಿಕ ಮತ್ತೊಂದು ದೂರು ರಾಜ್ಯಪಾಲರಿಗೆ dinesh kallahalli ಅವರು ಕೊಟ್ಟಿದ್ದಾರೆ. ಒಂದಷ್ಟು ದಾಖಲೆಗಳನ್ನ ಕೂಡ ನೀಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇಂಜಿನಿಯರ್ ವೀರಭದ್ರಯ್ಯ ಮೂಲಕ ಅಕ್ರಮಕ್ಕೆ ಕುಮ್ಮಕ್ಕು ನೀಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಯಾವ ರೀತಿ ಅಕ್ರಮ ಎಸಗಿದ್ದಾರೆ, ಇವರ ಸಾಥ್ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲೆಗಳ ಸಮೇತ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ರಾಜ್ಯದಲ್ಲಿ ಅಥವಾ ರಾಜ್ಯ ರಾಜಕೀಯದಲ್ಲಿ ಈಗ ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಯಾರ ಮೇಲಾದ್ರೂ ಆರೋಪಗಳಿದ್ರೆ, ಭ್ರಷ್ಟಾಚಾರದಲ್ಲಿ ಅವ್ರು ಭಾಗಿಯಾಗಿದ್ದಾರೆ ಅಂದ್ರೆ ನೇರವಾಗಿ ರಾಜ್ಯಪಾಲರನ್ನ ಭೇಟಿಯಾಗೋದು, ರಾಜ್ಯಪಾಲರಿಗೆ ದೂರು ಕೊಡೋದು. ಇಂತಹ ಬೆಳವಣಿಗೆಗಳಿಗೆ ಇವತ್ತು ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಅದೇ ರೀತಿ ಈಗ ಎಂ ಬಿ ಪಾಟೀಲ್ ಅವರ ವಿಚಾರ, ಅವರ ಮೇಲೆ ಮತ್ತೊಂದು ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಇಂಜಿನಿಯರ್ ಮೂಲಕ ಅಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ ಎನ್ನುವಂತ ಗಂಭೀರ ಆರೋಪ. ಯಾವ ರೀತಿ ಅಕ್ರಮ ಎಸಗಿದ್ದಾರೆ, ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ dinesh kallahalli ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ದಾಖಲೆಗಳ ಸಮೇತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸಂಜಯ್, ರಾಜ್ಯ ರಾಜಕೀಯ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಆರೋಪ, ಭ್ರಷ್ಟಾಚಾರದ ವಿಚಾರಗಳು ಬಂದ್ರೆ ನೇರವಾಗಿ ರಾಜ್ಯಪಾಲರನ್ನ ಭೇಟಿಯಾಗೋದು, ದೂರು ಕೊಡೋದು, ಅಂತ ರಾಜಕೀಯಕ್ಕೆ ಇವತ್ತು ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಎಂ ಬಿ ಪಾಟೀಲ್ ಅವರ ವಿರುದ್ಧ ಮತ್ತೊಂದು ದೂರು. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಏನಂತ ಅಂದ್ರೆ ನಿಜಕ್ಕೂ ಸಹ ರಾಜ್ಯ ಸಚಿವರ ಮೇಲೆ ಸಾಕಷ್ಟು ಹಗರಣಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಏನು ಬೈ ಎಲೆಕ್ಷನ್ ಚುನಾವಣೆ ಹಿಂದೆಯೂ ಸಹ ಎಂ ಬಿ ಪಾಟೀಲ್ ವಿರುದ್ಧವಾಗಿ ರಾಜ್ಯಭವನಕ್ಕೆ ಇದೇ dinesh kallahalli ಅವರು ದೂರನ್ನ ಕೊಟ್ಟಿದ್ರು. ಈಗ ಮತ್ತೊಂದು ದೂರನ್ನ ಸಚಿವ ಎಂ ಬಿ ಪಾಟೀಲ್ ಮೇಲೆ ಕೊಟ್ಟಿರ್ತಕ್ಕಂಥದ್ದು governor ಅವರಿಗೆ. ಏನಂತ ಅಂದ್ರೆ ಈ ದೂರು ಕೆ ಡಿ ಬಿಗೆ ಸಂಬಂಧಪಟ್ಟಂತೆಯೇ, ಅಂತಂದ್ರೆ ಕೆ ಡಿ ಬಿಯ ಏನು ಚಟುವಟಿಕೆಗಳು ನಡೀತವೆ ಒಂದಷ್ಟು ಅದನ್ನ ಅಧಿಕಾರಿ ಮುಖಾಂತರವಾಗಿ ಅಧಿಕಾರಿಯ ಕುಂಭಕರ್ಣಿಂದ ಭ್ರಷ್ಟಾಚಾರದಲ್ಲಿ ಎಂ ಬಿ ಪಾಟೀಲ್ ಅವರು ತೊಡಗಿಕೊಂಡಿದ್ದಾರೆ ಅಂತಕ್ಕಂಥ ದೂರನ್ನ ಸಾಮಾಜಿಕ ಕಾರ್ಯಕರ್ತ dinesh kallahalli ಕೊಟ್ಟಿರ್ತಕ್ಕಂಥದ್ದು. ಏನು ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಧಾರವಾಡ ಇರ್ಬೋದು, ಇಲ್ಲಿ ಕೆ ಇ ಡಿ ಬಿ ಚಟುವಟಿಕೆಗಳಲ್ಲಿ ಏನು ಅಧಿಕಾರಿಯಾಗಿರ್ತಕ್ಕಂಥ ವೀರಭದ್ರಯ್ಯ ಅವರ ಕುಮ್ಮಕ್ಕಿನಿಂದ ಭ್ರಷ್ಟಾಚಾರದಲ್ಲಿ ಎಂ ಬಿ ಪಾಟೀಲ್ ಅವರು ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಆರೋಪವನ್ನು ಹೊರಿಸಿ ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಏನು ದೂರನ್ನ ದಾಖಲು ಮಾಡಿರ್ತಕ್ಕಂಥದ್ದು governor ಅವರ ಬಳಿ. ನಿಜಕ್ಕೂ ಸಹ ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧವಾಗಿ ಇದು ಎರಡನೇ ದೂರು. ಈ ಹಿಂದೆಯೂ ಸಹ ಸಿ ಎಸ್ ಸೈಟ್ ವಿಚಾರವಾಗಿಯೂ ಸಹ ಒಂದಷ್ಟು ದೂರು ಏನು ರಾಜ್ಯಪಾಲರಿಗೆ ದೂರು ದಾಖಲಾಗಿತ್ತು. ಈಗ ಮತ್ತೊಂದು ಆರೋಪವನ್ನ, ಗಂಭೀರ ಆರೋಪವನ್ನ ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಕೊಡ್ತಾ ಇರ್ತಕ್ಕಂಥದ್ದು. ಏನು ದಿನಂಪ್ರತಿ ಒಂದೊಂದು ದೂರನ್ನ ಏನು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡ್ತಾ ಹೋಗ್ತಾ ಇರ್ತಕ್ಕಂಥದ್ದು. ನೇರವಾಗಿಯೇ ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾ ಹೋಗ್ತಾ ಇರೋದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ಸಂಕಷ್ಟ ಎದುರಾಗ್ಬೋದು ಅಂತಕ್ಕಂಥ ಚರ್ಚೆಗಳು ಸಹ ನಡೀತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂದು ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧವಾಗಿ ಮತ್ತೊಂದು ದೂರನ್ನ ಏನು governor ಕಚೇರಿ.
ಓಕೆ ಸಂಜಯ್ ಓಕೆ ಸಂಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇನ್ನು ಸೂಕ್ತ.
ಸಚಿವ ಎಂ ಬಿ ಪಾಟೀಲ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅಂದ್ರೆ ದೂರು ನೀಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ದಿನೇಶ್ ಕಲ್ಲಹಳ್ಳಿಯಿಂದ ಆಲ್ರೆಡಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಎಂ ಬಿ ಪಾಟೀಲ್ ವಿರುದ್ಧ ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಸ್ವತಃ dinesh kallahalli ನೇರವಾಗಿ ರಾಜ್ಯಪಾಲರನ್ನ ಭೇಟಿ ಕೊಟ್ಟು ಮನವಿ ಅಥವಾ ದೂರು ಸಲ್ಲಿಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾಜ್ಯಪಾಲರಿಗೆ ದೂರು ನೀಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ dinesh kallahalli. ದಾಖಲೆ ಸಹಿತ governor ಗೆ ದೂರು ಕೊಟ್ಟಿದ್ದಾರೆ ದಿನೇಶ್ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧ ಮತ್ತೊಂದು ದೂರು. ಈ ಹಿಂದೆ ನಿಮ್ಗೆಲ್ಲ ಗೊತ್ತಿರಬಹುದು, ಎಂ ಬಿ ಪಾಟೀಲ್ ಅವರ ಹೆಸರು ತಳಕು ಹಾಕಿಕೊಂಡಿದ್ದು ಖರ್ಗೆ ಅವರ ಕುಟುಂಬಕ್ಕೆ ಸೈಟ್ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ ಅವರ ಮೇಲೆ ಒಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಕ್ಕಿತ್ತು. ಈಗ ಅದಾದ ಬಳಿಕ ಮತ್ತೊಂದು ದೂರು ರಾಜ್ಯಪಾಲರಿಗೆ dinesh kallahalli ಅವರು ಕೊಟ್ಟಿದ್ದಾರೆ. ಒಂದಷ್ಟು ದಾಖಲೆಗಳನ್ನ ಕೂಡ ನೀಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇಂಜಿನಿಯರ್ ವೀರಭದ್ರಯ್ಯ ಮೂಲಕ ಅಕ್ರಮಕ್ಕೆ ಕುಮ್ಮಕ್ಕು ನೀಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಯಾವ ರೀತಿ ಅಕ್ರಮ ಎಸಗಿದ್ದಾರೆ, ಇವರ ಸಾಥ್ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲೆಗಳ ಸಮೇತ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ರಾಜ್ಯದಲ್ಲಿ ಅಥವಾ ರಾಜ್ಯ ರಾಜಕೀಯದಲ್ಲಿ ಈಗ ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಯಾರ ಮೇಲಾದ್ರೂ ಆರೋಪಗಳಿದ್ರೆ, ಭ್ರಷ್ಟಾಚಾರದಲ್ಲಿ ಅವ್ರು ಭಾಗಿಯಾಗಿದ್ದಾರೆ ಅಂದ್ರೆ ನೇರವಾಗಿ ರಾಜ್ಯಪಾಲರನ್ನ ಭೇಟಿಯಾಗೋದು, ರಾಜ್ಯಪಾಲರಿಗೆ ದೂರು ಕೊಡೋದು. ಇಂತಹ ಬೆಳವಣಿಗೆಗಳಿಗೆ ಇವತ್ತು ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಅದೇ ರೀತಿ ಈಗ ಎಂ ಬಿ ಪಾಟೀಲ್ ಅವರ ವಿಚಾರ, ಅವರ ಮೇಲೆ ಮತ್ತೊಂದು ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ.
ಇಂಜಿನಿಯರ್ ಮೂಲಕ ಅಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ ಎನ್ನುವಂತ ಗಂಭೀರ ಆರೋಪ. ಯಾವ ರೀತಿ ಅಕ್ರಮ ಎಸಗಿದ್ದಾರೆ, ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ dinesh kallahalli ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ದಾಖಲೆಗಳ ಸಮೇತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸಂಜಯ್, ರಾಜ್ಯ ರಾಜಕೀಯ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಆರೋಪ ಭ್ರಷ್ಟಾಚಾರದ ವಿಚಾರಗಳು ಬಂದ್ರೆ ನೇರವಾಗಿ ರಾಜ್ಯಪಾಲರನ್ನ ಭೇಟಿ ಆಗೋದು, ದೂರು ಕೊಡೋದು, ಅಂತ ರಾಜಕೀಯಕ್ಕೆ ಇವತ್ತು ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಎಂ ಬಿ ಪಾಟೀಲ್ ಅವರ ವಿರುದ್ಧ ಮತ್ತೊಂದು ದೂರು, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಏನಂತ ಅಂದ್ರೆ ನಿಜಕ್ಕೂ ಸಹ ರಾಜ್ಯ ಸಚಿವರ ಮೇಲೆ ಸಾಕಷ್ಟು ಹಗರಣಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಏನು ಬೈ ಎಲೆಕ್ಷನ್ ಚುನಾವಣೆ ಹಿಂದೆಯೂ ಸಹ ಎಂ ಬಿ ಪಾಟೀಲ್ ವಿರುದ್ಧವಾಗಿ ರಾಜಭವನಕ್ಕೆ ಇದೇ dinesh kallahalli ಅವರು ದೂರನ್ನ ಕೊಟ್ಟಿದ್ರು. ಈಗ ಮತ್ತೊಂದು ದೂರನ್ನ ಸಚಿವ ಎಂ ಬಿ ಪಾಟೀಲ್ ಮೇಲೆ ಕೊಟ್ಟಿರ್ತಕ್ಕಂಥದ್ದು governor ಅವರಿಗೆ. ಏನಂತ ಅಂದ್ರೆ ಈ ದೂರು ಕೆ ಡಿ ಬಿಗೆ ಸಂಬಂಧಪಟ್ಟಂತೆಯೇ, ಅಂತಂದ್ರೆ ಕೆ ಡಿ ಬಿಯ ಏನು ಚಟುವಟಿಕೆಗಳು ನಡೀತವೆ ಒಂದಷ್ಟು ಅದನ್ನ ಅಧಿಕಾರಿ ಮುಖಾಂತರವಾಗಿ ಅಧಿಕಾರಿಯ ಕುಂಭಕೋಣದಿಂದ ಭ್ರಷ್ಟಾಚಾರದಲ್ಲಿ ಎಂ ಬಿ ಪಾಟೀಲ್ ಅವರು ತೊಡಗಿಕೊಂಡಿದ್ದಾರೆ ಅಂತಕ್ಕಂಥ ದೂರನ್ನ ಸಾಮಾಜಿಕ ಕಾರ್ಯಕರ್ತ dinesh kallahalli ಕೊಟ್ಟಿರ್ತಕ್ಕಂಥದ್ದು. ಏನು ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಧಾರವಾಡ ಇರ್ಬೋದು, ಇಲ್ಲಿ ಕೆ ಡಿ ಬಿ ಚಟುವಟಿಕೆಗಳಲ್ಲಿ ಏನು ಅಧಿಕಾರಿಯಾಗಿರ್ತಕ್ಕಂಥ ವೀರಭದ್ರಯ್ಯ ಅವರ ಕುಮ್ಮಕ್ಕಿನಿಂದ ಭ್ರಷ್ಟಾಚಾರದಲ್ಲಿ ಎಂ ಬಿ ಪಾಟೀಲ್ ಅವರು ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಆರೋಪವನ್ನು ಹೊರಿಸಿ ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಏನು ದೂರನ್ನ ದಾಖಲು ಮಾಡಿರ್ತಕ್ಕಂಥದ್ದು governor ಅವರ ಬಳಿ. ನಿಜಕ್ಕೂ ಸಹ ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧವಾಗಿ ಇದು ಎರಡನೇ ದೂರು. ಈ ಹಿಂದೆಯೂ ಸಹ ಸಿ ಎ ಸೈಟ್ ವಿಚಾರವಾಗಿಯೂ ಸಹ ಒಂದಷ್ಟು ದೂರು ಏನು ರಾಜ್ಯಪಾಲರಿಗೆ ದೂರು ದಾಖಲಾಗಿತ್ತು. ಈಗ ಮತ್ತೊಂದು ಆರೋಪವನ್ನ, ಗಂಭೀರ ಆರೋಪವನ್ನ ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಕೊಡ್ತಾ ಇರ್ತಕ್ಕಂಥದ್ದು. ಏನು ದಿನಂಪ್ರತಿ ಒಂದೊಂದು ದೂರನ್ನ ಏನು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡ್ತಾ ಹೋಗ್ತಾ ಇರ್ತಕ್ಕಂಥದ್ದು. ನೇರವಾಗಿಯೇ ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾ ಹೋಗ್ತಾ ಇರೋದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ಸಂಕಷ್ಟ ಎದುರಾಗ್ಬೋದು ಅಂತಕ್ಕಂಥ ಚರ್ಚೆಗಳು ಸಹ ನಡೀತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂದು ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು ಸಚಿವ ಎಂ ಬಿ ಪಾಟೀಲ್ ಅವರ ವಿರುದ್ಧವಾಗಿ ಮತ್ತೊಂದು ದೂರನ್ನ ಏನು governor ಕಚೇರಿ.
ಓಕೆ ಸಂಜಯ್, ಓಕೆ ಸಂಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇನ್ನು ಸೂಕ್ತ.